ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಹಳೆ ದಿನಗಳನ್ನು ಮೆಲುಕು ಹಾಕಿದ್ದಾರೆ ಮಾಜಿ ಸಚಿವ Araga Jnanendra. ಕರಸೇವಕರಾಗಿ ಭಾಗಿಯಾಗಿದ್ದ ದಿನವನ್ನ ಹಂಚಿಕೊಂಡಿದ್ದಾರೆ.
ಯಾವುದು ಅಂತ ಹೇಳಿ ನೀವು ಯಾರಾದರೂ ಪ್ರಶ್ನೆ ಮಾಡಿದ್ರೆ ನಾನು ಎರಡು ಸಂಗತಿಗಳನ್ನು ನೆನಪು ಮಾಡ್ಕೊಳ್ತೇನೆ ನನ್ನ ಜೀವನದಲ್ಲಿ. ಒಂದು, 75ನೇ ಇಸ್ವಿನಲ್ಲಿ
ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭ ಆಗಿದೆ. ದೇಶದ ಬಹುಕೋಟಿ ಜನರ ಕನಸು ನನಸಾಗುವಂಥ ಈ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಕಳೆದ ಈ ಹಲವು ದಶಕಗಳಲ್ಲಿ ಲಕ್ಷಾಂತರ ಜನರು ಈ ಒಂದು ರಾಮ ಮಂದಿರಕ್ಕಾಗಿ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ, ಕರಸೇವೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಈಗ ಕರಸೇವೆಯಲ್ಲಿ ಭಾಗಿಯಾಗಿರುವಂಥ ಕೆಲವರು ಮಾತ್ರ ಈ ಒಂದು ಕ್ಷಣವನ್ನು ಇವತ್ತು ಕಣ್ತುಂಬಿಕೊಳ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಜೊತೆ ಕರಸೇವೆಯಲ್ಲಿ ಭಾಗಿಯಾಗಿದ್ದಂಥ ಮಾಜಿ ಗೃಹ ಸಚಿವರಾದಂಥ Araga Jnanendra ಅವರು ಇದ್ದಾರೆ. ಸರ್, ಕರಸೇವೆಯಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ, ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಿದೆ, ನಿಮ್ಮ ಮನಸ್ಸಿನ ಭಾವನೆಗಳು ಏನು ಹೇಳ್ತಾ ಇದೆ ಸರ್? ಈಗ
ಸರ್, ಅಯೋಧ್ಯೆಯಲ್ಲಿ ನಡೆದಿರ್ತಕ್ಕಂಥ ಎರಡು ಹೋರಾಟಗಳಲ್ಲೂ ನಾನು ಪ್ರತ್ಯಕ್ಷ ಭಾಗವಹಿಸಿದೆ. ಒಂದು ಸಾರಿ, ಮೊದಲನೇ ಸಾರಿ ಹೋರಾಟದಲ್ಲಿ ಭಾಗವಹಿಸಿದಾಗ ಅಯೋಧ್ಯೆಯಲ್ಲಿ ಫೈರಿಂಗ್ ಆಗ್ತಾಯಿತ್ತು. ನಮ್ಮನ್ನು ಅಯೋಧ್ಯೆಗೆ ಹೋಗಲಿಕ್ಕೆ ಬಿಡದೇ ತಡೆದು ನಿಂತು ನಿಲ್ಲಿಸಿ ಕಾಡೊಳಗೆ ಎಳ್ಕೊಂಡು ಹೋಗಿ ಸಾವಿರಾರು ಜನರನ್ನು ನಮ್ಮನ್ನು ಬಿಟ್ಟರು. ಅಲ್ಲಿಯ ಸಾಮಾನ್ಯ ಹಳ್ಳಿಗರು ನಮಗೆ ಆಹಾರವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಈಗಲೂ ಕೂಡ ನನಗೆ ನೆನಪಾದಾಗ ಒಂದು ಹೊಸ ಸ್ಫೂರ್ತಿ ಬರ್ತದೆ. ಎರಡನೇ ಸಾರಿ ಹೋದಾಗ ಅಯೋಧ್ಯೆಗೆ ಒಂದು ವಾರ ಮೊದಲೇ ಹೋಗಿದ್ವಿ ಮತ್ತು ಅಯೋಧ್ಯೆಯಲ್ಲಿ ಒಂದು ವಾರದಿಂದ ಅಲ್ಲಿ ಸುತ್ತಾಡ್ತಾ ಇದ್ವಿ, ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ವಿ. ಯಾರು ಮಸೀದಿ ಕೆಡವಿ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಈಗಲೂ ಕೂಡ ಯಾರು ಹೇಳ್ತಾ ಇದ್ದಾರೆ, ಅವರು ಅರ್ಥ ಮಾಡ್ಕೊಳ್ಬೇಕು. ಅದು ಮಸೀದಿ ಆಗಿರಲಿಲ್ಲ, ಎಷ್ಟೋ ಕಾಲದಿಂದ ಅದರೊಳಗಡೆ ಪೂಜೆ ನಡೀತಾ ಇತ್ತು. ರಾಮನ ವಿಗ್ರಹ ಇತ್ತೇ ವಿನ ಮುಸ್ಲಿಮರ ನಮಾಜಲ್ಲಿ ನಡೀತಾ ಇರಲಿಲ್ಲ. ನಾನು ಸ್ವತಃ ಪ್ರತ್ಯಕ್ಷದರ್ಶಿಯಲ್ಲಿ. ಹಾಗೆಯೇ 92ನೇ ಇಸ್ವಿಯ ಡಿಸೆಂಬರ್ 6ನೇ ತಾರೀಕು ನಡೆದಂಥ ಕಾರ್ ಸೇವೆ ಹೋರಾಟ ಪ್ರತ್ಯಕ್ಷದರ್ಶಿಯಾಗಿದ್ದೆ. ಆ ಹಳೆ ಕಟ್ಟಡ ಬೀಳುವಾಗ ಒಂದು 50 ಮೀಟರ್ ಅಂತರದಲ್ಲಿ ನಾನು ಕೂಡ ಇದ್ದೆ. ಆ ಕಟ್ಟಡ ಬಹಳ ಸ್ಟ್ರಾಂಗಾಗಿ ಗಟ್ಟಿಮುಟ್ಟಾದಂಥ ಕಟ್ಟಡ, ಸುರ್ಕಿಗಾರೆಯಿಂದ ಮಾಡಿರ್ತಕ್ಕಂಥ ಕಟ್ಟಡ. ಇವತ್ತು JCBಗಳನ್ನು ಇಟ್ಯಾಚಿಗಳನ್ನು ತೊಗೊಂಡೋದ್ರು ಒಂದು 5-6 ದಿವಸ ಬೇಕನ್ನೋ ಅದನ್ನ ನೆಲಸಮ ಮಾಡಲಿಕ್ಕೆ. ಅಷ್ಟು ಕಷ್ಟ ಆಗುವಂಥ ಕಟ್ಟಡವನ್ನು ನಮ್ಮ ಕಾರ್ ಸೇವಕರು ಆವೇಶಭರಿತರಾಗಿ ಕೈಯಿಂದ, ಚಾಣದಿಂದ, ಕಬ್ಬಿಣದ ಸಲಾಕೆಗಳ ಕಡೆಯಿಂದ ಅದನ್ನ ತುಂಡು ಮಾಡಿ ಕೇವಲ 3 ಗಂಟೆಯಲ್ಲಿ ಉರುಳಿಸಿದ್ದಾರೆ. ಅದನ್ನು ನೋಡಿದಾಗ 500 ವರ್ಷ ಹಿಂದೆ ನಡೆದಂಥ ಆ ಘಟನೆ ಬಳಿ ಆ ಮುಸ್ಲಿಂ ದೊರೆ ಬಾಬರ್, ಆತನ ಸೇನಾನಿ ಮೀರ್ ಬಾಕಿ, ಆತ ಉಳಿಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಕಟ್ಟಡ ಎಂಥ ಒಂದು ಹಿಂದೂ ಸಮಾಜಕ್ಕೆ ಅವಮಾನ ಆಗಿತ್ತು, ಅದನ್ನು ತೊಡಗಿಸುವಂಥ ಕೆಲಸ ಇವತ್ತು ಆಗಿದೆ. ಅಂಥದ್ರಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ.
ಸರ್, ಅಂದ್ರೆ ಸರ್ಕಾರ ಎಚ್ಚರಿಕೆ ಕೊಟ್ಟಿದ್ದೆ ಕರಸೇವಕರಿಗೆ ಒಂದು ಧೈರ್ಯ ಬರುವ ರೀತಿ ಆಯಿತು ಅಂತ. ಅಲ್ಲಿ ಮುಲಾಯಂ ಸಿಂಗ್ ಯಾದವ್
ಇಲ್ಲ, ಅಲ್ಲಿ ಮುಲಾಯಂ ಸಿಂಗ್ ಯಾದವ್ ಇದ್ದರು, ಮುಖ್ಯಮಂತ್ರಿ ಆಗಿದ್ದರು, ಪೊಲೀಸ್ ಅಧಿಕಾರಿಗಳಿದ್ದರು, ಸಿಕ್ಕಾಪಟ್ಟೆ ಲಾಠಿ ಚಾರ್ಜು ಆಯಿತು ಅವತ್ತು. ಯಾವ ಲಾಠಿ, ಯಾವ ಹೊಡೆತ, ಗುಂಡು ಅವತ್ತಾಗ್ತಿರಲಿಲ್ಲ, ಅಷ್ಟು ಆವೇಶಕ್ಕೆ ಉದ್ವೇಗಕ್ಕೆ ಒಳಗಾಗಿದ್ದರು. ಬಟ್ ಕಲ್ಯಾಣ್ ಸಿಂಗ್ ಅವರು ಯಾವುದೇ ಇದಿಲ್ಲದೇ ಅವತ್ತಿನ ಇದಕ್ಕೆ ಕಾರಣ ಕಲ್ಯಾಣ್ ಸಿಂಗ್ ಅಂತಲೇ ನನಗೆ ಅನಿಸುತ್ತೆ. ಅದಕ್ಕಿಂತ ಮೊದಲು ಇಡೀ ದೇಶವನ್ನು ಎಚ್ಚರಿಸಿದ್ದು ಅದ್ವಾನಿಯವರ ರಥಯಾತ್ರೆ, ಇದರಲ್ಲೂ ಕೂಡ ನಾವೆಲ್ಲ ಭಾಗಿಯಾಗಿದ್ವಿ.
ಸರ್, ಶಿವಮೊಗ್ಗದಿಂದ ಎಷ್ಟು ಜನರ ತಂಡ ಹೋಗಿದೆ ಸರ್? ನೀವು ಆಮೇಲೆ ನಿಮ್ಮ ಅಲ್ಲಿ ಕರಸೇವಕರನ್ನ ತೆಗೆದುಕೊಂಡೋಗಿ ಕಾಡಲ್ಲಿ ಬಿಡೋ ಕೆಲಸವನ್ನ ಮಾಡ್ತಾರೆ, ಅಲ್ಲಿ ಏನಾಗುತ್ತೆ ಸರ್ ಪ್ರಮುಖವಾಗಿ?
ಸರ್, ನಾವು ಅವತ್ತು ಯಡಿಯೂರಪ್ಪನವರಿದ್ದರು, ಶಂಕರಮೂರ್ತಿಯವರಿದ್ವಿ, ನಾವೆಲ್ಲ ಇದ್ವಿ, PV Krishna ಭಟ್ರಂಥವ್ರು ತುಂಬ ಜನ ಇದ್ವಿ. ಹಿರಿಯೂರು ಕೃಷ್ಣಮೂರ್ತಿಗಳು ಇವತ್ತು ನಮ್ಮ ನಡುವೆ ಇಲ್ಲ, ಬಹಳ ಜನ ಇದ್ವಿ. ತುಂಬ ಇಲ್ಲಿಂದ ಒಂದು ಒಂದು.